ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡೂಮನೆ. ಮೊದಲಿಗೆ ಮುನ್ನೋಟ. ಸಾಗರ ನೆಹರು ಮೈದಾನದಲ್ಲಿ ಪ್ರೌಢಶಾಲಾ ವಲಯ ಮಟ್ಟದ ಕ್ರೀಡಾಕೂಟ, ಶಾಸಕ ಬೇಳೂರು ಮಾತು, ಸರ್ಕಾರಗಳು ಪಠ್ಯ ಶಿಕ್ಷಣದ ಜೊತೆ ಕ್ರೀಡೆಗೂ ಹೆಚ್ಚಿನ ಉತ್ತೇಜನ ನೀಡಬೇಕು. ಮಳೆಹಾನಿ ಕುರಿತು ಶಾಸಕರ ಮಾತು, ಮಲೆನಾಡ ರೈತರಿಗೆ ಆತ್ಮಸ್ಥೈರ್ಯ ನೀಡುವುದಕ್ಕೆ ವಿಶೇಷ ಅನುದಾನ ಕೊಡಬೇಕು. ಬೀದಿ ನಾಯಿ ಹಾವಳಿ ಕುರಿತು ಸಾಮಾಜಿಕ ಹೋರಾಟಗಾರ ಜಮೀಲ್ ನೇತೃತ್ವದಲ್ಲಿ ನಗರಸಭೆಯ ಎದುರು ಪ್ರತಿಭಟನೆ, ಮಾತು ತಕ್ಷಣ ಕ್ರಮ ಕೈಗೊಳ್ಳಬೇಕು. ಸರ್ಕಾರ ಶಾಲಾ ಪಠ್ಯ ಶಿಕ್ಷಣಕ್ಕೆ ಉತ್ತೇಜನ ನೀಡುವಂತೆ ಕ್ರೀಡೆಗೂ ಹೆಚ್ಚಿನ ಉತ್ತೇಜನ ನೀಡುವಂತಾಗಬೇಕು ಎಂದು ಶಾಸಕ ಹಾಗೂ ಅರಣ್ಯ ಕೈಗಾರಿಕಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಬೇಳೂರು ಗೋಪಾಲಕೃಷ್ಣ ಅವರು ಹೇಳಿದರು. ಇಲ್ಲಿನ ನೆಹರು ಮೈದಾನದಲ್ಲಿ ಮಂಗಳವಾರ ಏರ್ಪಡಿಸಿದ ಬೆಳಾಲ್ಮಕ್ಕಿ ವಲಯ ಮಟ್ಟದ ಪ್ರೌಢಶಾಲಾ ವಿದ್ಯಾರ್ಥಿಗಳ ಕ್ರೀಡಾಕೂಟವನ್ನು ಉದ್ಘಾಟಿಸಿ ನಂತರ ಅವರು ಮಾತನಾಡುತ್ತಿದ್ದರು. ಪ್ರಸ್ತುತ ದಿನಮಾನದಲ್ಲಿ ಓದಿನ ಜೊತೆಗೆ ಕ್ರೀಡೆ ಕೂಡ ಅಗತ್ಯವಾಗಿದೆ. ಕ್ರೀಡೆ ಮಕ್ಕಳಲ್ಲಿ ಓದುವುದಕ್ಕೆ ಆಸಕ್ತಿ ಮೂಡಿಸುವ ವಿಷಯವೂ ಹೌದು. ಈ ಹಿನ್ನೆಲೆಯಲ್ಲಿ ಸರ್ಕಾರ ದೈಹಿಕ ಶಿಕ್ಷಕರ ಕೊರತೆ ನೀಗಿಸುವ ಕೆಲಸ ಮಾಡಬೇಕಿದೆ ಎಂದು ಅವರು ಹೇಳಿದರು. ನಗರಸಭಾ ಅಧ್ಯಕ್ಷೆ ಮೈತ್ರಿ ಪಾಟೀಲ್ ಮಾತನಾಡಿದರು. ಸಂತ ಜೋಸೆಫ್ರ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯ ಮುಖ್ಯಸ್ಥೆ ಸಿಸ್ಟರ್ ಲೆಮೆನ್ಸಿ ಅಧ್ಯಕ್ಷತೆ ವಹಿಸಿದ್ದರು. ನಗರಸಭೆ ಉಪಾಧ್ಯಕ್ಷೆ ಸವಿತಾ ವಾಸು, ಸದಸ್ಯರಾದ ಗಣಪತಿ ಮಂಡಗಳಲೆ, ಕೆಆರ್ ಗಣೇಶ್ ಪ್ರಸಾದ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಪರಶುರಾಮಪ್ಪ, ದೈಹಿಕ ಶಿಕ್ಷಣ ಪರಿವೀಕ್ಷಕ ರಮೇಶ್, ದೈಹಿಕ ಶಿಕ್ಷಕರ ಸಂಘದ ಅಧ್ಯಕ್ಷ ಸುಬ್ರಹ್ಮಣ್ಯ, ಸಿಸ್ಟರ್ ಮೆರಿನಾ, ಮಮತಾ ಸ್ಟ್ಯಾನಿ ಲೋಪೇಸ್ ಮತ್ತಿತರರು ಈ ಸಂದರ್ಭ ಹಾಜರಿದ್ದರು.
ತೀರ್ಪುಗಾರಿದ್ದಾರೆ, ಅವರಿಗೆ ಒಂದು ಹೇಳೋದಿಷ್ಟೇ, ಯಾವುದೇ ಶಾಲೆಯನ್ನು ನೋಡಬೇಡಿ, ಮಕ್ಕಳನ್ನು ನೋಡಿ ತಮ್ಮ ತೀರ್ಪುಗಳನ್ನು ಕೊಡಿ ಅಂತ ಮಾತನ್ನು ಹೇಳೋ ಮೂಲಕ ಶಿಕ್ಷಣಕ್ಕೆ ಇವತ್ತು ಏನು ಎಷ್ಟು ಎಷ್ಟು ನಾವು ಉತ್ತೇಜನವನ್ನು ಕೊಡ್ತೀವಿ, ಹಾಗೆ ಕ್ರೀಡೆಗೂ ಹೆಚ್ಚು ಒತ್ತನ್ನು ಕೊಡುವಂಥದ್ದು ಸರ್ಕಾರ ಮಾಡಬೇಕಾಗಿದೆ. ಏನಾಗಿದೆ, ನಮಗೆ ಇವತ್ತು ಕ್ರೀಡೆ ಆಡಿಸ್ಲಿಕ್ಕೆ ಇವತ್ತು ಶಿಕ್ಷಕರ ಕೊರತೆ ಇದೆ. ಯಾರು ನಮ್ಮ ದೈಹಿಕ ಶಿಕ್ಷಕರು ಬಹಳ ಕಮ್ಮಿ ಇದ್ದಾರೆ. ಅವರು ಬಹಳ ಮೂರು ನಾಲ್ಕು ಶಾಲೆಗೆ ಸೇರಿ ಒಂದು ಶಿಕ್ಷಕರು ಇರುವಂತ ಕೊರತೆ ಆಗಿದ್ರಿಂದ ಸ್ವಲ್ಪ ನಮಗೆ ಕ್ರೀಡೆಗಳಿಗೆ ಹಿನ್ನಡೆ ಆಗ್ತದೆ. ಅದರಿಂದ ಅದನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಸರ್ಕಾರ ಸಹ ಗಮನ ಹರಿಸಿದೆ. ಈಗಾಗಲೇ ಹನ್ನೆರಡು ಸಾವಿರ ಶಿಕ್ಷಕರಲ್ಲಿ ಅವರು ಸಹ ಮೂರು ಸಾವಿರ ಶಿಕ್ಷಕರು ಇದ್ದಾರೆ ಅನ್ನೋದೊಂದು ಸುದ್ದಿ ಇದೆ. ಅದೇನಾದ್ರು ಆಗ್ಬಿಟ್ರೆ.
ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ಸಾಗರ ಪಟ್ಟಣದಲ್ಲಿ ಪ್ರಾಣಾಪಾಯ ನೀಡುತ್ತಿರುವ ಬೀದಿ ನಾಯಿಗಳ ಹಾವಳಿ ನಿಯಂತ್ರಿಸಲು ನಗರಸಭೆಗೇಕೆ ನಿರ್ಲಕ್ಷ್ಯ ಎಂದು ಸಾಮಾಜಿಕ ಹೋರಾಟಗಾರ ಜಮೀಲ್ ಸಾಗರ್ ಆಕ್ರೋಶ ವ್ಯಕ್ತಪಡಿಸಿದರು. ಸಾಗರ ನಗರಸಭೆಯ ಅಂಬೇಡ್ಕರ್ ಪ್ರತಿಮೆ ಎದುರು ಮಂಗಳವಾರ ಬೀದಿ ನಾಯಿಗಳ ಹಾವಳಿ ನಿಯಂತ್ರಣ ಆಗ್ರಹಿಸಿ ನಡೆದ ಪ್ರತಿಭಟನೆಯಲ್ಲಿ ಅವರು ಮಾತನಾಡುತ್ತಿದ್ದರು. ಹಿಂದೆ ರಾತ್ರಿ ಮಾತ್ರ ಸಂಚಾರಕ್ಕೆ ಹೆದರಬೇಕಿತ್ತು, ಆದರೆ ಈಗ ಹಗಲು ಕೂಡ ನಾಯಿ ಹಾವಳಿಯಿಂದ ಓಡಾಡದಂತಾಗಿದೆ. ಅಲ್ಲದೆ ನಿತ್ಯವೂ ನಾಯಿ ಕಡಿತದ ಪ್ರಕರಣ ದಾಖಲಾಗುತ್ತಿದೆ. ಹೀಗಿದ್ದು ನಗರಸಭೆ ಸೌಜನ್ಯಕ್ಕೂ ಮಾತನಾಡುತ್ತಿಲ್ಲ. ತಕ್ಷಣ ಈ ಕುರಿತು ಸೂಕ್ತ ಕ್ರಮ ಕೈಗೊಳ್ಳದಿದ್ದರೆ ಉಗ್ರ ಹೋರಾಟ ಅನಿವಾರ್ಯ ಹಾಗೂ ಬೀದಿ ನಾಯಿ ಕಡಿತಕ್ಕೆ ಒಳಗಾಗಿ ಚಿಕಿತ್ಸೆ ಪಡೆಯುತ್ತಿರುವವರಿಗೆ ಪರಿಹಾರ ನೀಡಬೇಕು ಎಂದು ಅವರು ಆಗ್ರಹಿಸಿದರು. ಪ್ರತಿಭಟನೆಗೆ ವಿವಿಧ ಸಂಘಟನೆಯ ಪ್ರಮುಖರು ಬೆಂಬಲ ವ್ಯಕ್ತಪಡಿಸಿದ್ದರು.
ಸಾಗರ ನಗರಸಭೆಯ ಮೂವತ್ತೊಂದು ವಾರ್ಡ್ಗಳಲ್ಲೂ ಕೂಡ ಬೀದಿ ನಾಯಿಗಳ ಹಾವಳಿ.
ಏನು ಹಾವಳಿ ಯಾವ ರೀತಿ ಆಗ್ಬಿಟ್ಟಿದೆ ಅಂದ್ರೆ, ಮೊದಲೇ ರಾತ್ರಿ ಸಂದರ್ಭದಲ್ಲಿ ನಮ್ಮ ಹೆಣ್ಣು ಮಕ್ಕಳಿಗೆ, ಸಣ್ಣ ಮಕ್ಕಳಿಗೆಲ್ಲ ಹೊರಗಡೆ ಕಳ್ಸಕ್ಕೆ ಒಂದ್ ಸ್ವಲ್ಪ ಭಯ ಪಡ್ತಿದ್ವಿ. ಈಗ ಬೆಳಗ್ಗೆ ಜಾವನೇ ನಮ್ಮ ಕಳ್ಸಕ್ ತುಂಬಾ ತೊಂದರೆ ಆಗ್ತಿದೆ. ನಿನ್ನೆ ಏನು ನಗರಸಭೆ ವ್ಯಾಪ್ತಿಯ ಇಪ್ಪತ್ತಾರನೇ ವಾರ್ಡಿನಲ್ಲಿ ಒಂದು ಘಟನೆ ಏನ್ ನಡೆದಿದೆ, ಇದು ನೋಡಿದ್ರೆ ಯಾರಿಗಾದ್ರೂ ಮನಸ್ಸು ನೋವು ಆಗೇ ಆಗತ್ತೆ. ಬೆಂಗಳೂರಿನ ಮಹಾನಗರ ಪಾಲಿಕೆಯ ಸದಸ್ಯರು ಫೋನ್ ಮಾಡಿ ಮಗುವಿನ ಆರೋಗ್ಯ ಹೇಗಿದೆ ಅಂತ ಕೇಳ್ತಾರೆ. ಅಲ್ಲಿ ನಾವು ಜನಪ್ರತಿನಿಧಿಗಳ ಓಟ್ ಹಾಕಿ ಅವರಿಗೆ ಅಧ್ಯಕ್ಷರು ಮಾಡಿ, ಉಪಾಧ್ಯಕ್ಷರು ಮಾಡಿ, ಅವ್ರಿಗೆ ನಗರ ಸದಸ್ಯರು ಮಾಡಿ ಕಳಿಸಿದೀವಲ್ಲ, ಅವರು ಒಂದು ಫೋನ್ ಮಾಡಿ ಏನಾದ್ರು ಹೆಂಗಿದೆ ಮಗು ಅಂತ ಕೇಳೋ ಒಂದು ಸೌಜನ್ಯ ಇಲ್ಲ ಅಂತ ಹೇಳಿದ್ರೆ ಅವ್ರು ಯಾಕ್ ಬೇಕು? ಯಾವುದೇ ರಸ್ತೆಯ ಗುಂಡಿ ಕೆಲಸ ಆಗಿಲ್ಲ ಅಂತ ಹೇಳಿದ್ರೆ ಎಂ ಎಲ್ ಎ ಅವ್ರು ಕೊಟ್ಟಿಲ್ಲ, ಎಂ ಪಿ ಅವ್ರು ಕೊಟ್ಟಿಲ್ಲ, ಸಚಿವರು ಕೊಟ್ಟಿಲ್ಲ, ಸರ್ಕಾರ ಕೊಟ್ಟಿಲ್ಲ ಅಂತೇಳಿ. ಸ್ವಾಮಿ, ನಾನು ಒಂದ್ ಮಾತು ಹೇಳ್ತೀನಿ ನಿಮ್ಗೆ, ಎಲ್ಲವನ್ನು M L A, M P, ಸಚಿವರು ಮಾಡೋದಾದ್ರೆ ನೀವು ಯಾಕೆ ನಗರಸಭೆ ಸದಸ್ಯರಾಗಿದ್ರ, ಯಾಕೆ ನೀವು ನಗರಸಭೆ ಅಧ್ಯಕ್ಷರಾಗಿದ್ರ? ಕಾರ್ಯಕ್ರಮಗಳಲ್ಲಿ ಫೋಟೋ ತಗೋದೆಲ್ಲ ಅವಶ್ಯಕತೆ ಬೇಡ. ಈ ಮಗುವಿಗೆ ಏನಾಗಿದೆ ಅವನಿಗೆ ಸಂಪೂರ್ಣ ಪರಿಹಾರವನ್ನು ನಗರಸಭೆ ಕೊಡಬೇಕು. ಮತ್ತೆ ಈ ಹೋರಾಟ ಏನ್ ನಾವು ದಿಢೀರನೆ ಮಾಡಿರೋದು, ಈ ಸ್ಥಳಕ್ಕೆ ಉಪವಿಭಾಗ ಅಧಿಕಾರಿಗಳು, ಪ್ರಾಣಿ ದಯಾ ಸಂಘದವರು ಬರಲೇಬೇಕು. ನಾಯಿ ಮೇಲೆ ಹಲ್ಲೆ ಮಾಡಿದ್ರೆ ಪ್ರಾಣಿ ದಯಾ ಸಂಘದವರು ನಿಮ್ಮ ಮೇಲೆ ಪ್ರಕರಣ ದಾಖಲು ಮಾಡ್ತಾರೆ, ನಿಮ್ಗೆ ನ್ಯಾಯಾಲಯ ಕಳಿಸ್ತಾರೆ ಅಂತೇಳಿ. ಅಯ್ಯ ಸ್ವಾಮಿ, ಪ್ರಾಣಿ ದಯಾ ಸಂಘದವರು ನಿಮ್ಗೆ ಆಕ್ರೋಶ ಮಾಡ್ತಾರಲ್ಲ, ಕರೀರಿ ಅವರಿಗೆ, ಇಲ್ಲ ಅವರಿಗೆ ಹಸ್ತಾಂತರ ಮಾಡಿ, ಇಲ್ಲ ನೀವು ತಗೊಳ್ಳಿ. ಟೆಂಡರ್ ಹಾಕಿದ್ರೆ ಬಂದಿಲ್ಲ ಅಂತ ಹೇಳಿದ್ರೆ ಏನ್ ಮಾಡ್ತಿದ್ರಿ? ನಿಮ್ ಟೆಂಡರ್ ಬರೋ ತನಕ ಅಲ್ಲಿ ಮಕ್ಕಳ ಜೀವ ತೆಗಿಬೇಕಾ ನಾವಲ್ಲಿ?
ಮಲೆನಾಡಲ್ಲಿ ವಿಪರೀತ ಮಳೆಯಿಂದಾಗಿ ಮಲೆನಾಡ ರೈತರು ಸಂಕಷ್ಟಕ್ಕೆ ಒಳಗಾಗಿದ್ದಾರೆ. ಈ ಕುರಿತು ಮಲೆನಾಡ ಭಾಗದ ಶಾಸಕರು ಈಗಾಗಲೇ ವಿಶೇಷ ಅನುದಾನಕ್ಕೆ ಅಹವಾಲು ನೀಡಲಾಗಿದೆ ಎಂದು ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಹೇಳಿದರು. ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಅಡಿಕೆಯನ್ನೇ ಪ್ರಮುಖ ಬೆಳೆಯಾಗಿ ಅವಲಂಬಿಸಿಕೊಂಡು ಬದುಕುತ್ತಿದ್ದ ಮಲೆನಾಡಿನ ಅಡಿಕೆ ಬೆಳೆಗಾರರಿಗೆ ಮಳೆ ಶಾಪವಾಗಿ ಪರಿಣಮಿಸಿದೆ. ಜೊತೆಗೆ ಮಲೆನಾಡು ಭಾಗಕ್ಕೆ ವಿಶೇಷ ಪ್ಯಾಕೇಜ್ ನೀಡುವಂತೆ ಸದನದಲ್ಲಿ ರಾಜ್ಯ ಸರ್ಕಾರವನ್ನು ಒತ್ತಾಯಿಸಲಾಗಿದೆ. ಮಲೆನಾಡು ಭಾಗದ ಶಾಸಕರು ಮತ್ತೊಮ್ಮೆ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿ ವಿಶೇಷ ಅನುದಾನಕ್ಕೆ ಒತ್ತಾಯಿಸುತ್ತೇವೆ ಎಂದು ಹೇಳಿದರು.
ಬಹುಶಃ ಇಡೀ ನಮ್ಮ ಸಾಗರ ಅಲ್ಲ, ಶಿವಮೊಗ್ಗ ಜಿಲ್ಲೆಯಲ್ಲಿ ಬಹಳಷ್ಟು ಇವತ್ತು ಮಲೆನಾಡು ಭಾಗದ ಜನರದ ಅವರನ್ನ ಬಹಳ ಹಾಳು ಮಾಡಿದ್ದಾರೆ. ಇವತ್ತು ನಾವು ಸರ್ಕಾರದಲ್ಲೂ ಸಹ ಚರ್ಚೆ ಆಗಿದೆ, ಮಾತಾಡಿದ್ದೀವಿ, ಕೇಂದ್ರದಲ್ಲೂ ಮಾತಾಡಿದ್ದಾರೆ. ನಮಗೆ ಅನಿಸ್ತದೆ ಇವತ್ತು ನಾವೆಲ್ಲ ಮಲೆನಾಡಿನ ಶಾಸಕರು ಸಹ ನಾವೆಲ್ಲ ಮಾತಾಡಿದ್ದೀವಿ, ಎಲ್ಲ ಹೋಗಿ ಚರ್ಚೆ ಮಾಡಿ ಸಿ ಎಮ್ಗೂ ಕೊಟ್ಟಿದ್ದೀವಿ. ಮಲೆನಾಡಲ್ಲಿ ಸ್ಪೆಷಲ್ ಆದಂಥ ಒಂದು ಪ್ಯಾಕೇಜ್ ಕೊಡಬೇಕು ರೈತರಿಗೆ, ಈ ಎಲೆ ಚುಕ್ಕೆ ರೋಗಕ್ಕೂ ಮತ್ತು ಈ ಕೊಳೆ ರೋಗಕ್ಕೆ ಕೊಡಬೇಕು ಅನ್ನೋದು ಹೇಳಿದ್ವಿ. ಅದ್ರ ಜೊತೆ ಶುಂಠಿನೂ ಸಹ ಇತ್ತೀಚೆಗೆ ಹೋಗಿದೆ ಅಂತ ಈಗ ಹೇಳ್ತಾ ಇದ್ದಾರೆ. ಹಾಗಾಗಿ ಇವೆಲ್ಲವನ್ನ ನೋಡಿಕೊಂಡು ಇವತ್ತು ರಾಜ್ಯ ಸರ್ಕಾರ ಬಿಡುಗಡೆ ಮಾಡಬೇಕು ನಮ್ಮ ಒಂದು ಅಹವಾಲಿದೆ. ನಾವೀಗ ಮತ್ತೆ ಸಿ ಎಂ ಅವ್ರನ್ನ ಭೇಟಿ ಮಾಡ್ತೀವಿ. ಸಿ ಎಂ ಅವ್ರನ್ನ ಭೇಟಿ ಮಾಡಿ ಅದ್ರ ಬಗ್ಗೆ ಹೆಚ್ಚು ಒತ್ತು ಕೊಡ್ಲಿಕ್ಕೆ ಅವಕಾಶ ಮಾಡ್ತೀವಿ.
ನಮಸ್ಕಾರ.